ನಮಸ್ಕಾರ ವೀಕ್ಷಕರೇ, ಶ್ರೀ ಕ್ಷೇತ್ರ ಕೋನಕುಂಟ್ಲು ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯ ಆವರಣದಲ್ಲಿ ಮತ್ಸ್ಯಾವತಾರದಲ್ಲಿ ಶ್ರೀ ಮಹಾವಿಷ್ಣುವಿನ ರಂಗೋಲಿ ಚಿತ್ರ ಬಿಡಿಸಲಾಗಿದೆ. ಬಟ್ಲಳ್ಳಿ ಗ್ರಾಮದ ಲಕ್ಷ್ಮೀರವರು ರಂಗೋಲಿ ಕಲೆಯಲ್ಲಿ ಪ್ರಾವೀಣ್ಯತೆ ಹೊಂದಿದ್ದು, ಯಾವುದೇ ಚಿತ್ರವಾದರೂ ನೋಡಿದ ತಕ್ಷಣ ತದ್ರೂಪವಾಗಿ ಚಿತ್ರ ಬಿಡಿಸುವಲ್ಲಿ ಅವರಿಗೆ ಅವರೇ ಸಾಟಿ ಅಂತಲೂ ಹೇಳಬಹುದು. ಶ್ರೀಮನ್ನಾರಾಯಣ ದಶಾವತಾರಗಳಲ್ಲಿ ಮತ್ಸ್ಯಾವತಾರ ಚಿತ್ರವನ್ನು ಬಹಳ ಅಂದವಾಗಿ ರಂಗೋಲಿಯಲ್ಲಿ ಚಿತ್ರ ಬಿಡಿಸಿರುವುದು ಎಲ್ಲರ ಗಮನ ಸೆಳೆಯಿತು. ಈ ಚಿತ್ರವನ್ನು ನೋಡಿ ಬಹುತೇಕ ಜನ ತಮ್ಮ ಮೊಬೈಲ್ನಲ್ಲಿ ಸೆಲ್ಫಿ ತೆಗೆದುಕೊಳ್ಳುತ್ತಿರುವ ದೃಶ್ಯ ಕಂಡುಬಂತು.
ఈ కళ ఎన్నాళ్ళు ఇంకా వేస్తున్నారు మీరు? ఈ కళ ఎన్నాళ్ళు ఇంకా నేర్చుకున్నారు? చిన్నప్పటి నుంచి. ఇంకా వేరే వేరే అంతా దేవుని చిత్రాలన్నీ వేస్తారు.